मैं थी रोटी बना रही थी अपनी।
अच्छा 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 अच्छा।
मैंने कहा आवाज आ रही है बाहर से, देखा।
मेरे वाले को डैमेज नहीं हुआ।
ಗೈಸ್, ನಾ ಒಂದು ನ್ಯೂ ವಾಚ್ ತೊಂದಿನಿ. ಹೆಂಗದ
ಕರ್ಮರ್ ಕಲರ್.
ಕಮೆಂಟ್ ಮಾಡ್ರಿ, ಹೆಂಗದ ವಾಚ್.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba blogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ನೋಡಮಂತ್ರಿ. ಗಂಟಲು ಫುಲ್ ಹಿಡ್ಕೊಂಡ್ಬಿಟ್ಟದ ನೋಡಿ. ಕಾಡ ಮಾಡ್ಕೊಂಡು ನಿನ್ನ ಕಾಡ ಮಸಾಲ ತೊಗೊಂಬಂದಿದ್ರಿ ಮಾರ್ಕೆಟ್ಗೆ ಹೋದಾಗ. ಹೇಳ್ಬೇಕಂದ್ರೆ ನೆನಪೇ ಹಾರಿ ನೋಡ್ರಿ. ನಾ ನಮಗೆ ಕೊಂದ್ರಿಲ್ಲ ಹಾಸಿಗೆ ತೆಗಿಲಿತ್ತಾನೆ. ನಿನ್ನೆ ದವಾಖಾನೆ ಅಂತ ಬರೋ ಟೈಮ್ನಾಗ ಕಾಡ ಮಸಾಲ ಮಾಡ್ಕೊಂಡು ಬಂದಿದ್ವಿ. ಒಂದಿಟ್ಟು ಹೆಸರು ಬ್ಯಾಳೆ, ಸಾಸ್ವೆ, ಜೀರಿಗೆ, ಮತ್ತಂದ್ರೆ ಒಂದಿಷ್ಟು ಏನೋ ಅಂತಾರಲ್ರಿ, ತೇಜ್ ಪತ್ತ ತೊಗೊಂಡು ಬಂದಿದ್ವಿ ರೀ ನಾವು ಬರಾಗ. ತೋ ನಾ ಹೇಳ್ಬೇಕಂದ್ರೆ ತೋರಿಸ್ಬೇಕಂದ್ರೆ ನೆನಪೇ ಹಾರೀನಿ. ಈಗ ನಾನು ಮಾಡ್ತೀನಿ, ಕಾಡ ಮಾಡ್ಕೊಂಡು ಕುಡಿಲಿತ್ತೀನಿ ನೋಡಿದ್ರೆ ಬೆಲ್ಲ ಹಾಕೀನಿ ರೀ. ಮತ್ತಂದ್ರೆ ಒಂದು ಸ್ವಲ್ಪ ಒಂದು ಪಿಂಚಷ್ಟು ಮಸಾಲೆ ಕೊಟ್ಟಿದ್ರಂದ್ರೆ ಮಸಾಲೆ ಹಾಕೀನಿ. ಹಾಕಿ ಚಂದ ಕುದಿಸೀನಿ. ಕಾಡ ಮಾಡ್ಕೊಂಡು ಕುಡಿಲಿತ್ತೀನಿ ರೀ ನಾನು. ತೋ I hope ಎಲ್ಲರಿಗೆ ನಿಮ್ಮ ನಿನ್ನಿನ ಬ್ಲಾಗ್ ಭಾಳ ಇಷ್ಟ ಆಗಿರ್ಬೇಕಂತ ನನಗೆ ಅನಿಸ್ದಾಗ. ಎಲ್ಲರಿಗೆ ಇಷ್ಟ ಆಗಿತ್ತು, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಕಂಟಿನ್ಯೂ ಮಾಡ್ತೀನಿ. ಮೊನ್ನೆ ಮಳೆ ಹತ್ತಿದ್ರಿ ಫ್ರೆಂಡ್ಸ, ನಿನ್ನೆ ಬಿ ಮಳೆ ಬಿಟ್ಟದ್ರಿ. ನಿನ್ನ ಮಳೆ ಬಿಟ್ಟ ಸಂಜೆಗೆ. ಬಟ್ ಈಗ ನೋಡ್ರಿ, ಬಿಸಿಲು ಬಿಸಿಲು ಅದ ರೀ ಫುಲ್ ಹೊರಗೆ. ಬಿಸಿಲು ಅಂದ್ರೆ ಬಿಸಿಲು ಅದ. ನನ್ನ ಫೋನಾಗ ಚಾರ್ಜ್ ಇಲ್ಲ, ನೋಡಿ ನೋಡಿ ಫುಲ್ ಸ್ವಿಚ್ ಆಫ್ ಮಾಡ್ಯಾರ.
ಇವತ್ತು ಮಳೆ ಬರಲ್ಲ, ಯಾಕಂದ್ರೆ ನಾ ಟೆಂಪ್ರ ಅದು ವೆದರ್ ನೋಡಿದ್ದ
ಹ್ಞೂ ಶಾಣೆ ಆಯ್ತಾಯ್ತು ಆಯ್ತು.
ಫೋನ್ನಾಗ ಅದಾವ್ರಿ. ಇವತ್ತು ಮಳೆ ಬರಲ್ಲ. ನಮ್ಮ ಮಮ್ಮಿ ಬ್ರೆಡ್ ಪಕೋಡ ಮಾಡ್ಲತ್ತಾಳ.
ಹ್ಞೂ ಬ್ರೆಡ್ ಪಕೋಡ ಮಾಡತ್ತೀನಿ. ಮತ್ತಂದ್ರೆ ನೋಡ್ರಿ ಫ್ರೆಂಡ್ಸ, ಚಿಕ್ಕಗಂದ್ರೆ ಹಾಲ ಕೊಟ್ಟಿನಿ. ಹಾಲ ಹೊರ್ಲಿಕ್ಕೆ ಕುಡ್ಲಿಕತ್ತಾನು. ಇಲ್ಲಾಂದ್ರೆ ನಾ ಬಿಸಿ ಬಿಸಿ ಏನು ಮಾಡತ್ತೀನಿ ಅಂದ್ರೆ ಈಗ ಬ್ರೆಡ್ ಪಕೋಡಗಳು ರೆಡಿ ಮಾಡ್ಲತ್ತೀನಿ ನೋಡ್ರಿ. ಇಬ್ರು ಸಾಬೂನ್ ಸಲುವಾಗಿ ಈಗ ಜಲ್ದಿ ಜಲ್ದಿ ನೋಡಿ. ನಮ್ಮ ಚಿಕ್ಕು ಸಲುವಾಗಿ ಫಟಾಫಟ್ ನೋಡಿ ಏನು ಮಾಡಿದೆ ಅಂದ್ರೆ ಬ್ರೆಡ್ ಪಕೋಡ ಮಾಡ್ಕೊಂಡ್ಬಿಟ್ಟಿದ್ದೆ ರೀ. ಆಲೂ ಸ್ಟಫ್ ಹಾಕೇಸಿಂದ್ರೆ ಬ್ರೆಡ್ ಪಕೋಡ ಮಾಡಿಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ನಮ್ಮ ಇಕ್ಕನ್ ಸಲುವಾಗೂ ಎತ್ತಿಟ್ಟಿನಿ. ಈಗ ಅವನಿಗೂ ಎಲ್ಲ ಜಲ್ದಿ ಜಲ್ದಿ ಮಾಡಬೇಕು. ಅವನಿಗೆ ಟೊಮೆಟೊ ಸಾಸ ವಿತ್ ಅಂದ್ರೆ ಬ್ರೆಡ್ ಪಕೋಡ ಕೊಟ್ಟಿನಿ ನೋಡ್ರಿ. ಈಗ ನೋಡಿ, ನಮ್ಮ ಚಿಕ್ಕುನು ರೆಡಿ ಆಗ್ಲಕತ್ತಾನ ಸ್ಕೂಲಿಗೆ ಹೋಗ್ಲಕ್ಕ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ. Welcome to ಈಗ ನಾವು ಹೋಲತ್ತೀವಿ ನೋಡ್ರಿ ಸ್ಕೂಲ್.
ಹ್ಞೂ ಬಾಯ್ ಬಾಯ್ ಬಾಯ್. ಈ ಸಾಬೂನು ಇಲ್ಲಿ ನೋಡಿ, ಸ್ನಾನ ಮಾಡಿ ರೆಡಿ ಆತನ.
Good morning.
Good morning. Ready R ready R ಜಲ್ದಿ. ಹಾಂ, ಬಾಯ್ ಬಾಯ್. ಒಂದು ಕಡೆ ನಿಂತು ಹೋಗಿ ಚಾವ್ ಮಾಡಬೇಡ ನೋಡಿ. ಏನು ಹೇಳ್ತೇನೆ ಕಿಲ್ ಕೇಳು, ಇದು ತೊಗೊಂಡು ಹೋಗಿದ್ದು.
ಈಗ ನೋಡಿ ಗೈಸ್, ಮಮ್ಮಿ ನನ್ನ ಸುಲಭ ಮಾಡ್ಲತ್ತಾಳ ಇಲ್ಲಿ.
ನೀ ಹಾರ್ಲಿಕ್ಸ್ ಕುಡ್ದೆ?
ಹ್ಮ್ ಹಾ.
ಹ್ಞೂ ಸರಿ, ನಿನಗೂ ಹಾಕಿನಿ ಜಲ್ದಿ ಜಲ್ದಿ. ನಿನಗಂದ್ರೆ ನಿನಗೆ ಹಾಕಿಲ್ಲ, ಬ್ರೆಡ್ ಪಕೋಡ ಹಾಕಿನಿ. ನನಗೆ ಆರಾಮಿಲ್ಲ, ನಾನೇ ತಿನ್ನಲ್ಲ, ಸಾಬರ್ಗೋಸ್ಕರನೇ ಮಾಡತ್ತೀನಿ. ಹೋಗಿ ನೀ ಜಲ್ದಿ ಸೂಸದು ಹಾಕಿ ಹೋಗಿ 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 ಹೋಗಿ, ಟೈಮಿಗೆ ಹೋಗಿ ಹೋಗಿ. ಈಗ ನೋಡ್ರಿ ನಮ್ಮ ಇಕ್ಕಣನು ಹೊಂಟ ನೋಡು, ಅದ್ರಾಗ ಸಾಸ್ ಅದ ಮತ್ತು ಅದ್ರಾಗ ಬ್ರೆಡ್ ಪಕೋಡ ಇಟ್ಟೆ ನೋಡು, ಓಕೆನಾ? ಎಲ್ಲ ತಿನ್ಬೇಕು ನೋಡು. ಹಾಂ, ದಾನ ಧರ್ಮ ಭಾವ ಮಾಡ್ತಾನೆ ರೀ ಅವ, ಅದಕ್ಕೋಸ್ಕರ ಒಂದು ಕಡೆ ನೀನು ತಗೋ, ಬಿಲ್ಕುಲ್ ಚೌ ಚೌ ಮಾಡಬೇಡ ಮಮ್ಮ. ಓಕೆ, ಹ್ಞೂ, ಬಾಯ್ ಬಾಯ್.
ಹೇಳಮ್ಮ.
ಹೋದರು ನೋಡ್ರಿ ಈಗ ಇಬ್ಬರು ಸಾಬರು. ಈಗ ನಮ್ಮ ಮನೆ ಕೆಲಸ ಎಲ್ಲ ಮಾಡ್ಬೇಕು ಈಗ, ಬಡ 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 ಬಡ. ಬರೀ ಹಾಸಿಗೆ ಅಷ್ಟೇ ತೆಗ್ದ್ರಿ, ಕಸಾರೆ ಗುಡಿಸಿಲ್ಲ, ಕಸನ ಆಮೇಲೆ ಗುಡಿಸ್ಕೋತೀನಿ. ಇನ್ನು ಬೊಕ್ಕು ಜಗ್ಗಿ ಕೆಲಸ ಇಲ್ಲ ನೋಡ್ರಿ. ಈಗ ಎರಡು ಪ್ಯಾಂಟ್ ತೆಗ್ದನ್ರಿ, ಎರಡು ಪ್ಯಾಂಟ್ ಹಾಕೊಂಡ ನೋಡ್ರಿ, ಅದ್ರ ಬಟನ್ಗಳು ಹೋದು ಆಯಿತು, ಹಂಗಾಯ್ತು ಹಿಂಗಾಯ್ತು ಅನ್ಕೋತ. ಇಲ್ಲಿ ನೋಡ್ರಿ ಈಗ ಬಟ್ಟೆಗಳು ನೋಡ್ರಿ, ಈಗ ಒಂದು ಡಿಗ್ಗಿ ಬಟ್ಟೆ ಬಿದ್ದಾವ, ಮಷೀನಾಗ ನೀರನ್ನು ಹಾಕಿಟ್ಟದ. ಈಗ ಬಟ್ಟೆನೂ ಹಿಂಡ್ಬೇಕ್ರಿ ಈಗ ಮಷೀನಾಗ. ಫಸ್ಟ್ ಬಟ್ಟೆ ಹಾಕ್ತೀನಿ ರೀ ಎಲ್ಲಕ್ಕಿಂತ ಫಸ್ಟ್. ನೋಡ್ರಿ ಈಗ ರಾತ್ರಿ ಯೂಸ್ ಭಾಂಡ ಯೂಸ್ ಭಾಂಡ ತೆಗೆದು ಫಸ್ಟ್ ಬಟ್ಟೆ ಹಾಕ್ತೀನಿ ರೀ. ಇವು ಬಟ್ಟೆ ಹಾಕ್ಬೇಕು ನಾನು ಏನು ಮಾಡ್ತೀನಿ ರೀ, ಭಾಂಡ ತೆಗಿತೀನಿ. ಮನೆಗಿಂದೆಲ್ಲ ಆಲ್ತು ಫಾಲ್ತು ಸಾಮಾನೆಲ್ಲ ತೆಗ್ದೀವಿ, ಎಲ್ಲ ಮಾರ್ಬೇಕು ಕಬಾಡಿಗೆ ಅಂತ ಕೇಸಿನ. ಈ ಸರ ಸರ ಈ ಭಾಂಡನೂ ತೊಳ್ಕೊತೀನಿ ಫಸ್ಟ್ ಬಟ್ಟೆ ಹಾಕಿ. ಈ ಕಟ್ಟಿರಿ ಎಲ್ಲ ಸಾಫ್ ಸೂಪಿ ಅದ, ಬ್ಯಾಳಿ ನೆನೆ ಇಡ್ಬೇಕು ರೀ. ಯಾಕಂದ್ರೆ ನೋಡ್ರಿ ಘೀ ಹಚ್ಚನೆ ದಾ ಮಾಡ್ಬೇಕಂತ ಅಲ್ಲಕತ್ತೀನಿ, ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ನೆನೆ ಇಟ್ಬಿಡ್ತೀನಿ. ಇಬ್ಬರಿಗೆ ಕಟ್ಬಿಟ್ಟು ನೋಡಿ, ಇನ್ನೊಂದಿಷ್ಟು ಬ್ಯಾಟ್ರಿ ಉಳ್ದದ ನೋಡ್ಬೇಕು ರೀ, ಅದು ಏನೇ ಒಂದು ಮಾಡಬೇಕು. ಫಸ್ಟ್ ನಾನು ನನಗೋಸ್ಕರ ಕಾಫಿ ಮಾಡ್ಕೋತೀನಿ. ನೀನು ಬ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಅದಕ್ಕೆ ಕಂಟಿನ್ಯೂ ಮಾಡೋದ ಅಲ್ಲಿ ನನ್ನ ಹಾಲತ್ ಭಾಳ ಖರಾಬಾಗಿತ್ತು. ನೀನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ, ಬ್ಲಾಗ್ನು ಮಾಡೀನಿ, ಎಂಡನು ಮಾಡಿಬಿಟ್ಟೀನಿ ರೀ. ಅದಕ್ಕೆ ಅಲ್ಲೇ ಅದಕ್ಕೆ ನಾ ಇಷ್ಟು ಇಂಟೆಲಿಜೆಂಟ್ ರೀ ಫುಲ್. ಅಲ್ಲಿಲ್ರಿ ಫುಲ್ ಆರಾಮ್ ತಪ್ಪಿತ್ತು, ಎಲ್ಲಿ ಮಾಡ್ಕೋತ ಕುಂದರ್ಲೆ ಅದು ಮಾಡಲಿಲ್ಲ. ನೀನು ಸಂತೋಷ ಚಂತನ ಅವನೇ ಮಾಡ್ಲತ್ತಿದ. ಹಾಗಲ್ಕೆ ಪಲ್ಯ ಮಾಡಿದ್ಯಾ, ಮತ್ತಂದ್ರೆ ಏನಂತ ಇದು ಮಾಡಿದ, ಹಾಗಲ್ಕಾಯಿ ಪಲ್ಯ ಮತ್ತಂದ್ರೆ ಅಂಡ ಬುರ್ಜಿ ಅದು ಮಾಡಿದ, ಅದೇ ಉಂಡವ್ರಿ ನಾವು. ಎಲ್ಲಿ ಮತ್ತೇನು ಮಾಡಮ್ ಮಾಡ್ಕೋತ ಕುಂದ್ರಮ್ಮ ಅಂತ ಸಂಜೆ ಟೈಮ್ನಾಗ ಅಂದ್ರೆ ಏನೋ ಉಳ್ದಿತ್ತು ರೀ ಬುರ್ಜಿ ಹಾಗಲ್ಕೆ. ಸೊ ನಾನು ಚಪಾತಿ ಲಟ್ಟಾಸ್ಕೊಂಡ್ಬಿಟ್ಟಿದ್ದು ಅಷ್ಟೇ ಮಾಡಿದ್ದೆ. ಮತ್ತು ನಿನ್ನ ಡಾಕ್ಟ್ರ್ ಬಲ್ನು ಹೋಗಿ ಬಂದೆ. ಅದೇ ದಿನ ದಿನ ಡೈಲಿ ಡೈಲಿ ಏನು ತೋರಿಸ್ಬೇಕಂತ ಗೆಸಿ ನಾನು ತೋರಿಸ್ಲಿಲ್ಲ ನೋಡ್ರಿ ಫ್ರೆಂಡ್ಸ್. ನಾನು ನೋಡ್ರಿ ಈಗ ಕಾಫಿ ಕುಡ್ಲಿಕತ್ತೀನಿ. ಇದಿಷ್ಟು ಕಾಫಿ ಕುಡ್ದು ಕೇಸಿಂದ ಕುಂಬಳಕಾಯಿ ಕಟ್ ಮಾಡ್ಕೇಸಿ ಇಡ್ತೀನಿ. ಗೋಲಿನೂ ನೀರನ್ನು ಎಲ್ಲ ಇಟ್ಕೊಂಡೇನಿ ನೋಡ್ರಿ. ಈಗ ಪೈಲೆ ಕುಡಿತೀನಿ ರೀ ಇದು ಫಸ್ಟ್. ನಾನು ಕಸದನ್ನು ಗುಡಿಸ್ಕೊಂಡ್ಬಿಟ್ಟೆ, ಬಾಣನ ತೊಳೆಲಿಲ್ಲ, ಯಾಕಂದ್ರೆ ಯಾಕೋ ಮತ್ತೆ ನೆಗಡಿ ಆದಂಗೆ ಅಲಕತ್ತು. ಸ್ನಾನ ಮುಗಿಸ್ಕೊಂಡ್ಬಿಟ್ಟೆ ಸುಮ್ಮ, ಆಮ್ಯಾಗ ಬೇಕಾದ್ರೆ ಮಧ್ಯಾಹ್ನಕ್ಕೆ ಮಾಡಿ ಮನ್ಕೊಂಡ್ಬಿಡ್ಬೇಕು ಸುಮ್ಮನೆ ಅನ್ಕೇಸಿನ. ಕಿಚನ್ ಕಟ್ಟಿ ಸಾಫ್ ಮಾಡ್ಕೊಂಡು ಮಷಿನ್ನಾಗ ಬಟ್ಟೆ ಹಾಕಿದೆ, ಕಸ ಗುಡಿಸ್ದೆ, ಹಾಸಿಗೆ ಎಲ್ಲ ಮಡ್ಚಿಟ್ಟು ಎಲ್ಲ ನೀಟಾಗಿ ಇಟ್ಕೇಸಿಂದ ಸ್ನಾನನೂ ಮುಗಿಸ್ಕೊಂಡು. ಇವು ಮೀಟೆ ಚಾವಲ್ ಕೊಟ್ಟು ಕಳ್ಸಿ ನೀನು ಜಸ್ಲಿನವ್ರ ಮಮ್ಮಿ ಮಾಡಿರಂತ. ನಂಗೆ ತಿನ್ನೋದೇ ಆಗಿಲ್ಲ, ನಾ ಹಂಗೆ ಫ್ರಿಜ್ನಾಗ ಇಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ನಾಷ್ಟ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ್. ನಾ ಈಗ ರೆಡಿಯಾಗಿನಿ. ಎಲ್ಲಿಗೆ ಹೊಂಟಿ ನನ್ನ ಕಮೆಂಟ್ನಾಗ ಹೇಳ್ರಿ ನೋಡಮ್ಮ. ನಾ ಇವತ್ತು ನಾ ಹೇಳಂಗಿಲ್ಲ, ನೀವು ಹೇಳ್ತೀರಿ ನನ್ನ ಕಮೆಂಟ್ನಾಗ, ಓಕೆನಾ?
ನೋಡ್ರಿ, ಭಾಳ ದಿನ ಆದ್ಬಾಕ ಹೇರ್ ಸ್ಟೈಲ್ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಹೆಂಗಲ್ಲಕತ್ತದ ಅಂತ ನನಗೆ ಹೇಳ್ರಿ. ಆರಾಮ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ಬಂದಿದ್ದಿಲ್ಲ. ಇಲ್ಲಿ ನೋಡ್ರಿ, ಏ ದಿಕ್ಕಾದೇನ ಇಲ್ಲಿ ನೋಡ್ರಿ, ಎಷ್ಟೆಲ್ಲ ಮಾಡೀನಿ. नहीं, इधर आजा, पास में है. ಸೊ ಹೆಂಗದ ಹೇಳ್ರಿ ನನಗೆ ಹೇರ್ ಸ್ಟೈಲ್. ಸುಮ್ಮನೆ ಕುಂತು ಟೈಮ್ ಪಾಸ್ ಮಾಡೋದೇನು, ಅದಕ್ಕೆ ಸುಮ್ಮನೆ ಹೇರ್ ಸ್ಟೈಲ್ ಮಾಡ್ಲತ್ತೀನಿ ನಾನು. जितनी ये खूबसूरत है ना, उससे खूबसूरत तो इसकी चोटी बनी है. ಈಕಿನ ಹೆಣಾಲ ಹೆಂಗೆ ಹಾಕಿ ನೋಡ್ರಿ ನಾ. ಫೋರ್ ಲೇಯರ್ದಾಗ ಹಾಕಿ ಅಂਦਰ भी ಏನೂ ಇಲ್ಲ ನೋಡ್ರಿ. कोई बात नहीं, टेंशन नहीं लेना, कोई बात नहीं, चलता है, लेकिन अच्छा बना है, इतना तो बने है ना. कोई बात, अपने बालों का थोड़ा केयर करना, ध्यान रखना थोड़ा सा, ठीक है? हम लोगों का तो चला गया, तुम लोग रखो. मैम, उस दिन तो हैप्पी बर्थडे नहीं बोल पाए. हैप्पी बर्थडे मैम, हमेशा खुश रहना, मस्त रहना और स्वस्थ रहना सबसे ज़्यादा. तो सबने देखा है आपको, सबने विश किया है, मस्त एकदम सुपर, लेकिन मैं नहीं थी बस.
सारी चीज़ें मुझे लेनी पड़ेगी, पूरी लिस्ट बनवा दूंगी ना एक साथ। जैसे सब आएंगे ना तो लिस्ट बनवा दूंगी, तो अपने जो है टिक लगाते जाओ, जो नहीं है हर उसको
हेलो गाइस, सब कैसे हो?
हेलो, बढ़िया।
कन्नड़ में बोलना जैसा मैं बोलूँ. ಎಲ್ರಿಗೂ ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ.
ನಾನು ಅಂಕುಶ್.
ನಾನು ಅಂಕುಶ್.
ಎಲ್ರು ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ?
मीन्स सब लोग कैसे हो, मेरा नाम है अंकुश, ऐसा करके.
ಮೀನ್
तो ನೋಡ್ರಿ, ಈಗ ಕ್ಲಾಸಿಗೆ ಬಂದಿನಿ, ಅಂಕುಶ್ನು ಬಂದಾನ. एक इतना घटिया कमेंट था ना, वो हिंदी में ही था, वो इतना बेकार था, मुझे लगता है वो कोई जानने वाला ही होगा करके.
हम्म।
लोगों को ना सेंस नहीं है बिल्कुल भी, है ना? और भाई बहनों का रिलेशन का तो मुझे लगता है है ही
क्या कह सकते हैं, लोगों की थिंकिंग गाइस बहुत अलग होती है, बट सब
एक नंबर। ऐसा मन करता है जो पैरों में वो हाथों में आ जाए, <laughs> बराबर है नहीं है रे बता, है ना?
बराबर।
लेकिन हम लोग तो हमेशा भाई बहन ही रहेंगे, है ना?
भाई
फालतू लोगों का कोई सुनना नहीं है बिल्कुल भी. ನೋಡ್ರಿ, ಅಂಕುಶ್ ಏನ್ ಮಾಡಕತ್ತ ನೋಡ್ರಿ, ನೇಲ್ ಆರ್ಟ್ ಮಾಡ್ಲತ್ತಾನ. ಇವತ್ತು ಯಾರು ಜಾಸ್ತಿ ಜನ ಬಂದೇ ಇಲ್ಲ.
अच्छा, ये बनवा
जो कर रहे हो?
हो ही नहीं रहा है।
हाँ,
क्यूटिकल पुशअप कर रहे हैं,
और बच्चे ठीक है।
ये कैसे करते हो आप?
इसको क्या करते हैं अभी क्यूटिकल को?
सैलून बंद है।
पुश करते हैं, जो ज़्यादा लग जाता है उसे उतार देते हैं।
अच्छा, जो सबसे पहले जो किया वो क्या था?
सामान भी ले रहा था।
अच्छा, फायर करने के बाद, क्यूटिकल करने के बाद, इसको
हाँ,
ये मैंने और कोई दुकान ढूंढी थी, एक दो महीने ढूंढी मैं।
कट करने के बाद में नेल आर्ट करते हैं.
बहन किराया तो इनका सही है ना, मतलब बारह तेरह भी अगर इसका किराया ना तो इस दुकान में ना पानी है ना ट्रांसपोर्ट है।
ये डेड स्किन होती है जो आगे बड़े होती है, सबको हटाना पड़ता है।
इसको क्या कहते हैं? इस, इसको खरीदना
मैं कैसे करूँ यहाँ देखा यहाँ पे रेट बीस बीस पच्चीस पच्चीस है।
पुशर बोलते हैं इसको। सिंगल भी मिलता है और सेट सामान है।
पूरा ज़बरदस्ती बैठा दिया लड़के ने करके। भाई ज़्यादा प्यार करते बहनों से। मतलब ये राखी का गिफ्ट है क्या तेरा?
शुक्रिया, thank you.
<laughs> Party देना, छोड़ूंगी नहीं तेरे को, ठीक है? ಮೇಕಪ್ದಾಗ ಫಸ್ಟ್ ಬಂದಾನ್ರಿ, ನೈಂಟಿ ಸೆವೆನ್ ಪರ್ಸೆಂಟೇಜ್ भी ತಗೊಂಡು ಪಾಸ್ ಆಗ್ಯಾನ. तेरा ಕಾಲೇಜ್? ಇಲ್ಲಿ ನೋಡ್ರಿ ಎಷ್ಟು ಚಂದ ಮಸ್ತ್ ಏನಂತ ಚಾಕ್ಲೇಟ್ ಕಲರ್ಲಿ ನೇಲ್ಸ್ ಪೇಂಟ್ ಹಚ್ಕೊಳಕತ್ತೀನಿ ನಾನು. पता है कितने दिन नहीं गया अंकुश ने। अंकुश, इसमें जो रखते हैं इसको क्या बोलते हैं?
U V light.
U V light. मतलब इसमें रख के क्या करना है इसको?
इसको सिक्योर करना मतलब आधे घंटे के लिए।
सिक्योर करना है। अच्छा, सिक्योर लाइट ಅಂತ ಇದು ಇದ್ರಾಗ ಸೆಕ್ಯೂರ್ ಮಾಡೋದಂತ. मुझे लगा ज़्यादा शर्म आ रही है तेरे को। ಇನ್ನೊಬ್ಬ ಬಂದು ನೋಡ್ರಿ, ಅಮಿತ್ हाय कर दे।
मेरे को बताया ही नहीं था, मैं क्या बोलूँ।
मैंने फोन तो किया था इसको, कहाँ ब्लीच कहाँ रखा है भाई, तू कहाँ पे है करके किया तो था मैंने इसको।
नहीं बोला था इसने।
तुझे मैंने हाय बोला गधे, वीडियो में हाय बोल, ऐसे हाय बोलना लगे, वीडियो में बोलना लगे।
अभी प्रैक्टिस होती है ये सब चीज़।
अंकुश हटा दूँ क्या इसमें से हाथ?
साठ हो गए,
साठ नहीं रे।
सिक्सटीन हो जाने।
ಈಗ ನೋಡ್ರಿ ಫೈನಲಿ ಮುಗೀತು ನೋಡ್ರಿ ನೇಲ್ ಆರ್ಟ್. ಈಗ ನೇಲ್ ಆರ್ಟ್ ಅದು ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊಂಟಿ ನೋಡ್ರಿ. ಅಂಕುಶ್ ಮಾಡ್ದನು ನಡಿ ಒಂದು ಸ್ವಲ್ಪ ನಿಂಗೆ ಪ್ಯಾಂಪ್ರಿಂಗ್ ಮಾಡ್ತೀವಿ ಎಲ್ಲರೂ ಕಲ್ತಂದು ಕೇಸಿಂದ ನೇಲ್ ಆರ್ಟ್ ಮಾಡ್ಯ ನೋಡಿ. ಬ್ಯಾಡ ಅಂದ್ರೆ ಒಂದು ಒಟ್ಟೆ ಕೇಳಿಲ್ಲ ಅವ, ನೈ ದೀದಿ ಕರೆಂಗೆ ಕರೆಂಗೆ ಅಂತ ಕೇಸಿನ ಸೊ ಮಾಡ್ಕೊಂಡು ಮನೆಗೆ ಹೋಲತ್ತೀನಿ ನೋಡ್ರಿ ನಾ. ಈ ಕಡೆ ಫುಲ್ಲು ತಲೆ ಬೇನೆ ಅಲತ್ತ ಅಂದ್ರೆ ಭೀ ಸ್ವಲ್ಪ ಖುಷಿಯಾಗಿರಾಮ್ರಿ ಫ್ರೆಂಡ್ಸ್. ಹೌದಿಲ್ಲ, ದುಃಖ ದುಃಖ ಭಾಳ ಐತು.
ಕಲ್ಕಟ್ಟ.
ಹ್ಞೂ
और मैं मगा तू आएगी मम्मी से तो मिल रही थी,
ನೋಡ್ರಿ ಇಬ್ರದ್ದು ಮಾತು ನೋಡ್ರಿ. मीटिंग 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 चल रहा है सबकी मीटिंग।
तेरी मम्मी से तो दोनों मिल रही थी। और क्या, तेरे बच्चों को भड़का रही हूँ दोनों, मायों के खिलाफ भड़ मायों के खिलाफ भड़का रही,
आप तो दिख आप दिख भी नहीं रहे। कोई बात नहीं, आप भड़का भी रहे तो अच्छे के लिए भड़का रहे होंगे, हमें पता है।
अपने पोता पोतियों को भड़का रही हूँ।
कोई बात नहीं, भड़काओ, आपके बच्चे, आप मारो पीटो जो करना है आपकी मर्जी है। आपके बच्चे हम हैं, हमारे बच्चे ये है।
बिना मारे मेरी बात मानते तो मैं क्यों मारूंगी फिर?
हाँ <laughs> हमें पता है ना कि आप नहीं मारोगे करके, इतना भरोसे पे छोड़ के जाते हैं हम, तो हमें पता है ना कि आप कैसे हो करके।
हाँ फिर।
ನೋಡ್ರಿ ಬಂದೀನಿ, ಬಂದ್ರಪ್ಲೆ ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ ಈಗ ಅನ್ನಕ್ಕೆ ಇಟ್ಬಿಟ್ಟಿನಿ ಇಂಡಕ್ಷನ್ ಮ್ಯಾಗ, ಅದು ಹಾಕೋತಿರಲಕ್ಕ. ಮತ್ತು ಈಗ ನಾನು ಮಾಡ್ತೀನಿ ಅಂದ್ರೆ ಗೀ ಹಚ್ಚನೆ ದಾಲ್ ಮಾಡ್ಕೋತೀನಿ, ಕುಂಬಳಕಾಯಿ ಮತ್ತಂದ್ರೆ ಏನಂತಾರೆ ಕಡ್ಲಿ ಬ್ಯಾಳಿ ಹಾಕೇಸಿ ಅಂದ್ರೆ ನಮ್ಮ ಮಿಕ್ಕೂರೆ ಫುಲ್ಲು ಖುಷಿಯಾಗ್ಯಾನ ಅವ್ರಿಬ್ರಿಗೆ ಇದು ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಮಾಡೋದನ್ನು ಮಾಡ್ಕೋತೀನಿ. ಈಗ ಜಲ್ದಿ ಜಲ್ದಿ ಉಳ್ಳಾಗಡ್ಡಿ ಟಮಾಟೆ ಅದು ಹೊಳ್ಕೋತ. ಈಗ ಅಂಕುಶಕ್ಕೆ ಬ್ಯಾಡ ಅಂದ್ರೂ ನೀರು ಪೇಂಟ್ ಹಚ್ಬಿಟ್ಟಾನ. ಈಗ ನೋಡ್ರಿ ನಾನು ಈಸ್ ಭಾಂಡೆ ಅವ, ನಾ ಏನು ಮಾಡ್ಬೇಕು ನೋಡಮ್ರಿ, ತಿಕ್ಕಬೇಕು ಈಗ ಹಾಗೆ ಗಪ್ಪಾಗಿ.
ನೋಡಿ ಗಾಯ್ಸ್, ಮಮ್ಮಿ ಬಂದಾಳಿಗೆ ಟಮಾಟೆ ತೋಲ ತೇಳ್ತಳಾಗೆ ಬಂದೀವಿ ನೋಡ್ರಿ.
ಟಮಾಟರ್.
अस्सी रुपये किलो।
ಟಮಾಟೆಗಳು ನೋಡ್ರಿ ಇಲ್ಲಿ.
ತರಕಾರಿ ಟಮಾಟೆ.
ತರಕಾರಿ ಅಲ್ಲಿ ನಮ್ಮೂರಾಗ ಹೆಂಗ ತಳಗ ಬಿಚ್ಚ ಕೊಡ್ತಾರ, ಇಲ್ಲಿ ಠೇಲಿ ಮೇಲೆ ಕೊಡ್ತಾರ.
ಅಂದ್ರೆ ಭೀ ಎಲ್ಲ ಕಡೆ ಬೇರೆ ಹಳ್ಳಿ ಊರಾಗ ಎಲ್ಲ ಹಾಗೆ ಕೊಡ್ತಾರೆ, ಯಾವುದೇ ಊರಾಗಿರ್ಲಕ್ಕ.
ಹ್ಞೂ.
ಚ ದಿಲ್ಲಿ ಇರಲಿ ಚ ನಮ್ಮ ಹಳ್ಳಿ ಇರಲಿ, ಅಂದ್ರೆ ಭೀ ಯಾವಾಗ ಭೀ ನಮ್ಮ ಊರಿಗೆ ನಾವು ಯಾವಾಗ ಭೀ ಮ್ಯಾಗ ತಿಳ್ಕೊಬೇಕು. ಅದಕ್ಕೆಲ್ಲ ಕೊಟ್ಟು ಭಯ್ಯ. ನೋಡ್ರಿ, ನಾ ಈಗ ಅರ್ಧ ಕೆ ಜಿ ಟಮಾಟೆ ತಂದೀನಿ. ಕೊತ್ತಂಬರಿ ಅಂತ ನೋಡ್ರಿ, ಇದು ಇದು ಹತ್ತು ರೂಪಾಯಿ ಕೊತ್ತಂಬರಿ ಅಂತ ನೋಡಿ. ಮಿಕ್ಕಿದಕ್ಕೆ ಇಷ್ಟೇ ಇಷ್ಟು ಇದು ಅಲತ್ತದ. ಇದಿಷ್ಟೇ ಸಾಮಾನು ನೋಡ್ರಿ. ಇದು ಐವತ್ತು ರೂಪಾಯಿದು ನೋಡ್ರಿ. ಮತ್ತಂದ್ರೆ ಎರಡು ಪಾಸ್ತಾ ತೊಗೊಂಬಂದೀನಿ ನೋಡ್ರಿ. ಶಂಬರ್ ರೂಪಾಯಿ ಕೊಟ್ಟು ಬಂದೀನಿ ರೀ ಅಲ್ಲಿ ದುಕಾನ್ದಾಗ ಎಲ್ಲ. ಇಲ್ಲಿ ನೋಡ್ರಿ, ಆಯಿ ಏನು ಮಾಡ್ಯಾಳ, ನಾಲ್ಕು ಸೇಬ್ ಕೊಟ್ಟಾಳ, ಮತ್ತಂದ್ರೆ ನಾಲ್ಕು ಲಡ್ಡು ಕೊಟ್ಟಾಳ, ಎರಡು ಬರ್ಫಿ ಕೊಟ್ಟಳು. ನಮ್ಮ ಇಕ್ಕಣ ತಿಂದಿಗೆ ಏನಾರ ಕೂತ ನೋಡಿ ಚಿಕ್ಕಣ ಗಿಡ ಅಂದರೆ. ಇರ್ಲಿ ಬಿಡು, ತಿಂದಿದಲ್ಲ ನೀನು, ಖುಷಿ ಐತಲ್ಲ ನಿನಗೆ?
ಹ್ಞೂ ಹ್ಞೂ.
ನಾ ಬರತ್ತನ ತಿಂದಿಲ್ರಿ, ನನಗೆ ಕೇಳಿ ತಿಂದ ಅಂದ. ಅವನಿಗೆ ಅರ್ಧ ಅರ್ಧ ಇಡಪ್ಪ ನೀ ತಿನ್ನೋಂದಿನಿ, ಎಲ್ಲ ತಾನೇ ತಿಂದು ಕುಂತ ನೋಡು.
ಎಲ್ಲ ತಿಂದಿಲ್ಲ ಅಣ್ಣ ನಿನ್ನೆ ಮಂಜಾದಕ್ಕೆ ತೋರಿಸ್ಲಿ ಜಾದು
ಮತ್ತು <laughs> ಪರವಾಗಿಲ್ತು.
ಸ್ವೀಟ್ ಬಾಕ್ಸ್ನಾಗ.
ಈಗ ನೋಡಿ, ನಾ ಬಡ ಬಡ ಉಳ್ಳಾಗಡ್ಡಿ ಟಮಾಟೊ ಹುಳ್ಕೊಂಡು ಪಲ್ಯ ಪಾಣೆ ಮಾಡ್ಕೋತ. ನೋಡ್ರಿ ಫ್ರೆಂಡ್ಸ್, ನಾನು ಏನು ಮಾಡಿದ್ದೆ ಮಧ್ಯಾಹ್ನ ಟೈಮ್ನಾಗ ನೋಡ್ರಿ, ಘೀ ಚನೆ ದಾಲ್ ಮಾಡ್ದೆ. ಆ ಟೈಮ್ನಾಗ ನಮ್ಮ ಫ್ರೆಂಡ್ ಕಾಲ್ ಮಾಡಿ, ಸೊ ಅದಕ್ಕೋಸ್ಕರ ನಾನು ಏನು ತೋರ್ಸೋದಾರಿಲ್ಲ, ಆಕಿನ ಜೊತೆ ಮಾತಾಡ್ತೆ. ಯಾಕಂದ್ರೆ ನಾವು ದಿನ ದಿನರೇ ನಾವು ಮಾತಾಡಿ ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗೊಮ್ಮೆ, ನಾಲ್ಕು ತಿಂಗೊಮ್ಮೆ ನಾವು ಹಂಗೆ ಮಾತಾಡ್ತೀವಿ ನೋಡ್ರಿ ಫ್ರೆಂಡ್ಸ್. ದಿನ ದಿನ ಅವರು ನಂಗೆ ಡಿಸ್ಟರ್ಬ್ ಮಾಡಲ್ಲ, ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಸೊ ಅವ್ರ ಜೊತೆ ಮಾತಾಡ್ಕೋತೆ ಊಟ ಮಾಡಿದ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಹಿಟ್ಟು ನಾಲತ್ತಡ. ಹ್ಞೂ ಹಿಟ್ಟು ನಾದ್ಲಕತ್ತಿ ನೋಡ್ರಿ. ಟ್ಯೂಷನಿಗೆ ಬಂದ್ರೆ ಇಬ್ರು ಸಾಬು, ಅದಕ್ಕೆ ವಿಡಿಯೋ ಮಾಡಕ್ಕೆ ಏನು ಇಲ್ಲದ ನಾನು ವಿಡಿಯೋ ಮಾಡ್ತಿದ್ದಿಲ್ಲ. ಇದಿಷ್ಟು ಈಗ ಹಿಟ್ಟು ನಾದಿ ಸರ ಸರ ಒಂದಿಷ್ಟು ಈಗ ಭಾಂಡೆ ಹೋಗಿ ತೊಳೆದು ಆಮೇಲೆ ಇವ್ರಿಗೆ ಏನಾರೇ ಮಾಡ್ಕೊಡ್ತೀನಿ. ಫ್ಲಶ್ ಒಂದು ಖರಾಬ್ ಆಗ್ಯದ್ರಿ ನಮ್ಮದು. ಇಲ್ಲಿ ನೋಡ್ರಿ, ಈಗ ಗೋಪಾಲ್ ಭಾಯಿ ಕರ್ದೀನಿ. ಫ್ಲಶ್ ಏನಾಗ್ಯದ ಏನೋ, ಫ್ಲಶ್ನಾಗಿನ ನೀರು ಪೂರಾ ಹೋಗ್ಬಿಡ್ಲತ್ತ. तो बेचारा भाई घर चला गया था. फिर मैंने कॉल किया, आजा भाई पहले तू मेरा देख ले ये सब चीज़ें करके बोला, तो भाग भाग के वापस आया, बोल रहा दीदी मैं घर चला गया था करके। मुझे लगा ना अभी तो इधर काम पे ही है करके लगा, अंकल क्या ही है करके लगा मुझे। लेकिन बहुत अच्छा ने नेक वाला लड़का है, ये फोन पे आ जाता है। ಇವರು ಬಂದರು ನೋಡ್ರಿ ಟ್ಯೂಷನ್ ಅಂತ. ಇವ್ರು ಬಂದ್ ಬಳಕೆ ಅಣ್ಣ ಇವ್ನಿಗೆ ಫೋನ್ ಮಾಡಿ ನನ್ಗತನ ಫೋನೇ ಮಾಡಿದಿಲ್ಲ, ಎಲ್ಲಿ ಮಾಡ್ಲಿ, ಇಲ್ಲಿ ಒಂದು ಚಿಟ್ಟೆ ಹಿಡ್ಲಿಕತ್ತಿ. ಸುಮ್ಮನೆ ಏನ್ರೆ ಸಾಮಾನು ತೊಗೊಂಬಂದ್ರೆ ನಾ ಮತ್ತೆ ಎಲ್ಲಿ ತರ್ಲಕ್ಕೆ ಹೋಲೆ ಅಂತ ಕೇಸಿನು. ಏನದ ಅಪ್ಪು?
ಈಗ ನೋಡಿ ಗಾಯ್ಸ್, ಮಮ್ಮಿ ಆಲೂ ಮತ್ತು ಪ್ಯಾಜ್ದು ಬಜ್ಜಿ ಮಾಡ್ಲತ್ತಾಳ.
ಹ್ಞೂ ಹಬ್ಬದಾಗ್ರೆ ನನ್ನ ಮಕ್ಳಿಗೆ ಏನೂ ಮಾಡಿಕೊಟ್ಟಿಲ್ರಿ ಫ್ರೆಂಡ್ಸ್. ಸುಮ್ಮನೆ ಈಗ ಒಂಜರ ಎದ್ದಿನವ್ರಿಗೆ ಏನಾರೇ ಮಾಡ್ತಿಲ್ಲ ಕೊಡ್ಬೇಕಲ್ರಿ ಪಾಪ. ಹೋದಾಗ ಎಲ್ಲರ ಮನ್ಯಾಗ ಎಲ್ಲ ಏನೇನೋ ಮಾಡಿರೋ, ನಮ್ಮ ಮನ್ಯಾಗ ನಾವು ಏನೇನೋ ಮಾಡಲಿಲ್ಲ ಮಕ್ಕಳ ಸಲುವಾಗ. ಅದಕ್ಕೋಸ್ಕರ ನಾ ಏನು ಮಾಡತ್ತೀನಿ ರೀ, ಅವ್ರಿಗೆ ಏನು ಇಷ್ಟ ಸ್ವಲ್ಪ ಸ್ವಲ್ಪ ಮಾಡ್ಕೊಡ್ತೀನಿ, ಹೌದಲ್ರಿ.
ಹಾ, ಇವಾಗ ಬಂದಿದ್ ಹುಡುಗ ಬಂದಿದ್ದ ಪಲಂಬರ್ ಬಂದ್ ಕೇಸಿಂದ್ರ ಹೋಗ್ಬಿಟ್ಟನ್ ಪಾಪ ಅವ. ಮನಿಗ್ ಹೋಗಿನಂತ ಅವ ಗೋಪಾಲ. ಇಲ್ಲ ಮಿಕ್ಕು ಮಾಡ್ಕೊಟ್ಟು ಹೋದನಿ.
ಹ್ಮ್ ಹ್ಮ್
ಪಾಪ ಚಂದ ನಾವು ಮನಿಗ್ ಹೋಗ್ಲಕತ್ತದಂತ ಮಾತ್ ಮಾಡ್ಕೇಸಿಂದ್ರ ಹೋದನು. ನಾವು ನಾವು ಚಂದ ಇದ್ದೇವ್, ನಮ್ ನಾಲ್ಗೆ ಚಂದ ಇದ್ದರೆ ಯಾರು ಬರಲ್ಲ ಹೋದಿಲ್ಲ.
ಹ್ಮ್
ಅಂದ ಭಾಯಿ ಪ್ಲೀಸ್ ಆಜಾ ಯಾರ್ ಏಕ್ ಬಾರಿ ಆಕೆ ಚಲಾ ಜಾ ಅಂತಂದಾಗ ಮತ್ ಬಂದ್ ಕೇಸಿಂದ್ರ ಮಾಡ್ಕೊಟ್ಟು ಹೋದ.
ಮಮ್ಮಿಗೆ ಉಳ್ಳಾಗಡ್ಡಿದು ಬಜ್ಜಿ ಮಾಡ್ಲತ್ತಾಳ.
ಹ್ಮ್ ಈಗ ನೋಡಿ ಆಲೂ ಮಾಡ್ರಿ ಇಟ್ಟಿ.
ಹಾಂ, ಆಯ್ತು.
ನೀವಿಬ್ರು ಸಾಸ್ ಹೈಕೋರಿ ತಿನ್ನರೆ.
ಹ್ಮ್ ಹ್ಮ್
ಈಗ ನೋಡ್ರಿ ಆಲೂ ಪಕೋಡ ಮತ್ತಂದ್ರೆ ಪ್ಯಾಸ್ ಪಕೋಡ ಎರಡು ರೆಡಿ. ಈಗ ಆಲೂಗಡ್ಡಿದು ಉಳ್ಳಾಗಡ್ಡಿದು ಪಕೋಡ ಮಾಡೀನಿ, ಮತ್ತು ಚ ಧನಿಯಾ ಪುದೀನ ಚಟ್ನಿ ಮತ್ತಂದ್ರೆ ಸಾಸ್ನು ಇಟ್ಟೀನಿ ನೋಡ್ರಿ ಇಬ್ರು ಸಾಬರಿಗೆ. ಎಲ್ಲಿ ನೋಡ್ರಿ ಇಬ್ರು ಸಾಬರಿಗೆ ಮಸ್ತ್ ಬ್ಯಾಟಿಂಗ್ ನಡ್ದದ.
ಹ್ಮ್ अच्छा बनाई और ಚಟ್ನಿ
ಚಟ್ನಿ ಅಚ್ಚ ಬನಾಯನ. ಏ ಒಣದ ಹಂಗೆ ತಿನ್ಬಾರ್ದಪ್ಪ, ಬಾತ್ರೂಮ್ ಹತ್ತದ, ಸಾವ್ಕಾಸ್ ತಿನ್ರಿ. ಹೆಂಗಾಗ್ಯದ ಚಿಕ್ಕು?
ಮಸ್ತ್ ಮಮ್ಮಿ, ಇದು ಆಲೂಗಡ್ಡೆ ಚಟ್ನಿ. ಆಹಾ, ಒಂದ್ ದಿನ ಹತ್ತು ದಿನ.
ಹ್ಞೂ ನೀವು ತಿನ್ರಿ
मैंने खा लिया, ये देख।
ಚಿಕ್ಕು, ತಿನ್ನೋದೀಗ ತಿನ್ನಿಸ್ಲತ್ತಾನೀಗ, ಹಂಗೆ ಮಾಡಬಾರ್ದು ಚಿಕ್ಕ.
हम्म हम्म
ಹ್ಮ್
हम्म
ಹ್ಞೂ ಸರಿ ತಿನ್ರಿ, ಸಾವ್ಕಾಸ್ ತಿನ್ರಿ ಇಬ್ರು. ನೋಡ್ರಿ ಈಗ ನಮ್ದು ಇಬ್ರು ಸಾಬರೀಗ ಕೆಲಸ ಮಾಡ್ಕೋತ ಕುಂತಾರೆ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಅಡ್ಗೆನೂ ಮಾಡ್ಕೋತೀನಿ. ಅವ್ರು ತಿನ್ನೋದೈತು, ಉಣೋದೈತು, ಆಟ ಆಡೋದೈತು ಎಲ್ಲ. ಈಗ ಚಿಕ್ಕು ಮಿಕ್ಕು ಪಪ್ಪನೂ ಹೊಂಟಿನ ಅಂತ ಕೇಸಂದ್ರ ಫೋನ್ ಮಾಡ್ಯಾರ, ಏನು ಹೇಳ್ತೀನಿ ಕೇಳ್ತದಿಲ್ಲ.
ಹ್ಮ್ ಹ್ಮ್
ಚಂದಿಗ ಓದ್ಕೋತ ಕುಂದಾರ ನೋಡಿ, ಒಟ್ಟು ಚಾವು ಗೀವು ಮಾಡ್ಲಕ್ಕೆ ಹೋಗ್ಬೇಡ ನೋಡ್ರಿ. ಆಮ ಹಾಂ ನಾ ಕೆಲಸ ಮಾಡ್ಕೊಲಿ ಈಗ ಜಲ್ದಿ ಜಲ್ದಿ.
ಹ್ಮ್ ಹ್ಮ್
ಸರಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ತಾನೇ ಉಬ್ಲತ್ತದ ನೋಡಗಾಲಿಗ, ನಾ ಏನು ಮಾಡಿ ಇಲ್ಲ ಅದಕ್ಕಿನ್ನ ಈಗ ತಾನೇ ಉಬ್ಲಕತ್ತದ.
ಹ್ಮ್ ನೋಡ್ರಿ, ವಡಿ ಆ ಕಡೆಯಿಂದ ಹೊಡೆದ
ಇವತ್ತೊಂದ್ ಜರ ಎದ್ದಿ ನನ್ ಕೆಸಿನ್ರಿ ಎಲ್ಲ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರ ದಿನ ಇವರೇ ಮಾಡ್ಯಾರಲ್ರಿ. ಅನ್ನ ಉಂಡು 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 ಸಾಕಾಗಿ ನಿನ್ನೆ ಸಂಜೆ ಸಂತೋಷ ಏನಂತಾರ ಹಿಟ್ನಾದ್ ಕೊಟ್ಟಿದ್ರಂದ್ರ ನಾ ಅವ್ರಿಗೆ ಜೊತೆ ಕುಂತೆ ಹಿಟ್ನಾದಿಸಿದ್ದೆ. ಚಪಾತಿ ಮಾಡಿದ್ವಿ, ಬುರ್ಜಿ ಅದೇ ಇತ್ತು, ಅದೇ ಉಂಡು ಬಿಟ್ಟೆವ್ ನೋಡ್ರಿ ಫ್ರೆಂಡ್ಸ್. ನಾವು ಹಾಗಲ್ಕಾಯಿ ಪಲ್ಯ ಹೆಂಗ್ ಮಾಡಿರಿ ಚಿಕ್ಕು ನೀವು ಪಪ್ಪ?
ಚಂದಿ.
ಮಮ್ಮಿಗೆ ಮಮ್ಮಿ ಬ್ಯಾಂಗಲ್ ಬರ್ತಾ ಮಾಡ್ತಿ.
ಹ್ಮ್ ನನ್ನ ಸಲುವಾಗಿ ನಿನ್ ಸಲುವಾಗಿ.
Thank you. ಹೆಂಗೆ ನೋಡ್ತಾ, ಹೆಂಗೆ ನೋಡ್ತಾ. ಓ ನೋಡ್ರಿ ಗೈಸ್, ಈಗ ಮಮ್ಮಿ ಈಗ ಬ್ಯಾಂಗನ್ ಬರ್ತಾ ಮಾಡ್ಲತ್ತಳ. ರೋರಿ ಜೋರ್ ಹೋರಿ.
ಹ್ಮ್ ಹಿಂಗೆಲ್ಲ ಮಾಡುವ ಮಷೀನಾಗ ಬಟ್ಟೆನೂ ಹಾಕೀನಿ ರೀ ನಾನು ಒಣಗ್ಲಾಕ. ಜೊತೆ ಜೊತೆ ಅಂದ್ರೆ ಪಲ್ಯ ಗರಂ ಮಾಡ್ಕೊಲತ್ತೀನಿ, ಹಂಗೆ ಇದು ಭರ್ತಾನು ಮಾಡ್ಕೊಲತ್ತೀನಿ. ಎಲ್ಲ ಹಾತು ಆ ಜಾಗನೇ ಮಾಡ್ಕೊಂಡ್ಬಿಡ್ತೀನಿ ರೀ. ಹೌದು, ಇವ್ರ ಪಪ್ಪ ಇನ್ನ ಯಾವಾಗ ಬರ್ತಾರೆ ಏನೋ.
ಈಗ ನಮ್ಮ ಮಮ್ಮಿಗೆ ಬ್ಯಾಂಗನ್ ಬರ್ತಾ ಮಾಡಿದ. ಇದೇನು ಮಾಡತ್ತೀನಿ?
ಇದ್ರ ಚಟ್ನಿ ಹಾಕ್ಲತ್ತೀನಿ, ಎಕ್ದಮ್ ಜಬರ್ದಸ್ತ್ ಟೇಸ್ಟ್ ಬರ್ತದೆ ಇದ್ರಾಗ.
ಹಾ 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 ಹಾ.
ಈ ಹಾಕ್ ಹಾಕ್ ಹಾಕು.
ಹ್ಞೂ
ಇದ್ರಾಗ ಉಳ್ಳಾಗಡ್ಡಿ, ಟಮಾಟ್ಯ, ಮತ್ತಂದ್ರೆ ಇದು ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ. ಇದನ್ನ ಚಟ್ನಿ ಮಾಡ್ಕೊಂಡಿದ್ರೆ ಧನಿಯಾ ಪುದೀನ ಅದು ಅದನ್ನ ಇದ್ರಾಗ ಹಾಕ್ಲತ್ತೀನಿ.
ಹ್ಞೂ
ಚಂದನತ ಮಿಕ್ಸ್ ಮಾಡಿ ಭರ್ತಾ ಮಾಡಮ್.
ಹ್ಞೂ ಹ್ಞೂ.
ಹೌದಿಲ್ಲ? ಯಾಕೋ ನನಗೆ ಬಾಯಿ ಫುಲ್ ಕೆಟ್ಟಂಗೆ ಆಗ್ಯದ್ರಿ ಫ್ರೆಂಡ್ಸ. ಸೊ ಒಂದಿಷ್ಟು ಸುಮ್ಮ ಭರ್ತಾ ಮಾಡೈತೀನಿ, ಹೌದಿಲ್ರಿ? ಸಣ್ಣದು ಮಾಡೀನಿ, ಇನ್ನೊಂದು ದೊಡ್ಡದು ಅದ ರೀ, ಯಾಕೆ ಅದು ನಾಳೆಗೆ ಮಾಡ್ತೀನಿ ನೋಡ, ನಾಳೆಗೆ ನಾಡ್ದು.
ನಾಳೆ ಲಂಚ್ನಾಗ ಮಾಡಿ ನೋಡ, ಲಂಚ್ನಾಗ ನನಗೆ.
ನೋಡ್ರಿ, ನಂದು ಎಲ್ಲ ಕೆಲಸ ಆಯ್ತು ನೋಡ್ರಿ. ಬಟ್ಟೆ ಒಗೆಯೋದಾಯ್ತು, ಅಡುಗೆ ಮಾಡೋದಾಯ್ತು, ಭಾಂಡೆ ತಿಕ್ಕೋದೈತು ರೀ, ಓದ್ಸೋದು ಬರ್ಸೋದು ಎಲ್ಲ ಆಯ್ತು. ಇವ್ರ ಪಪ್ಪಂದು ವೇಟ್ ಮಾಡ್ಕೋತ ಕುಂತೀವಿ ನೋಡ್ರಿ. ಇನ್ನು ಇವ್ರ ಪಪ್ಪ ಯಾವಾಗ ಬರ್ತಾರೆ ಅನ್ನೋ ಗೊತ್ತಿಲ್ಲ.
Karmal Karmal Malkar
ಅಪ್ಪಾ, ಇಷ್ಟು ದಗಾಸ್ಲತ್ತದ ಅದ್ರ ಕೈ ಕಾಲು ಮುಖನೇ ತೊಗೊಂಡು ಫ್ಯಾನ್ ಹಚ್ಕೊಂಡೆ ರೊಟ್ಟಿ ಮಾಡಿದ್ರಿ.
Karmal Karmal.
ಮತ್ತೆ ಈಗ ಸ್ನಾನ ಮಾಡಿದ್ರೆ ಮತ್ತೆ ಸುಮ್ಮನೆ ಏನ್ರ ಹೆಚ್ಚು ಕಮ್ಮಿ ಆಗದಂತ ಸಿಸ್ತನತ್ತ ಕೈ ಕಾಲು ಮುಖ ತಕೊಂಡ್ಬಿಟ್ಟು ಸಮಾಧಾನ ಐತೆ ನೋಡ್ರಿ. ಈಗ ಎಲ್ಲ ಕೆಲಸ ಮುಗೀತು ಮನೆಗೆ ನೋಡ್ರಿ. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಮಸ್ತನತ ಊಟದಾಗ ನೋಡ್ರಿ, ನಾ ಏನು ಮಾಡೀನಿ ಅಂದ್ರೆ ಬದ್ನಿಕಾಯಿ ಭರ್ತಾ ಮಾಡೀನಿ, ಮತ್ತಂದ್ರೆ ಹಿಂಡಿ ಅದ ರೀ, ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ನಿಮ್ಗಾದ್ರೆ ಗೊತ್ತದ, ಬೆಳ ಮಧ್ಯಾಹ್ನ ನಾನು ಏನು ಮಾಡಿದೆ ಅಂದ್ರೆ ಇದು ಮಾಡಿದೆ, ಘೀ ಚನೆ ದಾಲ್ ಮಾಡಿದೆ, ಅದು ಅದ, ಪ್ಲಸ್ ಅಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ. ತೋ ಬರ್ರಿ ಈಗ ಊಟ ಮಾಡಬ್ರಿ. ಇಲ್ಲಿ ನೋಡ್ರಿ ಧನಿಯಾ ಪುದೀನ ಚಟ್ನಿ, ಮತ್ತಂದ್ರೆ ಸಂತೋಷ್ ಸಲುವಾಗಿ ನೋಡ್ರಿ ಉಳ್ಳಾಗಡ್ಡಿ ಬಜ್ಜಿ ಮತ್ತು ಆಲೂಗಡ್ಡೆ ಬಜ್ಜಿ ತೆಗೆದಿಟ್ಟಿದ್ದೆ. ತೋ ಇದನ್ನು ಹಾಕ್ಕೊಡ್ತೀನಿ ಅವನಿಗೀಗ.
ನೋಡಿ, ಊಟ ಸ್ಟಾರ್ಟ್ ಆಗಿದೆ ನಮ್ಮದು.
ಹ್ಞೂ
ಸೊ ಅದೇ ಊಟ ಮಾಡ್ತೀವಿ.
ಹೆಂಗಾಗ್ಯದ ಅಡುಗೆ?
ಮಸ್ತ್ ಮಸ್ತ್ ಆಗ್ಯದ.
ಹ್ಞೂ ಟೇಸ್ಟ್ ಆಗಿ
ಹ್ಞೂ, ಭಾರಿ.
ಊಟ ಮಾಡಕ್ಕೆ ಒಬ್ಬರಿಂದ್ರೆ ಒಬ್ಬರು ಶಟ್ಕೋಬೇಕ್ರಿ ನಮ್ಮ ಮನ್ಯಾಗ, ಇಲ್ಲಾಂದ್ರೆ ನಮ್ಮ ಮನ್ಯಾಗ ಯಾರಿಗೂ ಊಟ ಹಜಮ್ ಆಗಲ್ರಿ.
ಮಮ್ಮಿಗೆ ಬಟ್ಟೆ ಮನಸ್ಸತ್ತಳ.
ಮಳೆ ಬರ್ತದ ಬಿಡ್ತದ ಗೊತ್ತಿಲ್ಲ, ಬಟ್ಟೆನೇ ಒಣಗ್ಸಕತ್ತೀನಿ.
ಮಮ್ಮಿಗೆ ಎಲ್ಲ ಕಡೆಗೆ ಬಟ್ಟೆ ಹಾಕೊಂಡಳ. ಈಗ ಇಲ್ಲಿ ಲಾಸ್ಟ್ ಉಳ್ತಾವ.
ಮುಗೀತು ನೋಡಿ ಬಟ್ಟೆ ಕಾರ್ಯಕ್ರಮಗಳು ಮುಗೀತ್ರಿ. ಈಗ ಸೀದಾ ಹೋಗ್ತೇಸಿ ಅಂದ್ರೆ ಏನಿಲ್ಲ, ಸೀದಾ ಮಕ್ಕೊಂಬಿಡೋದು ನೋಡ್ರಿ.
ಚಲೋ.
ಈಗ ನೋಡ್ರಿ ನಮ್ಮದು ಊಟ ಆಯಿತು. ಇದು ಇಸ್ಮೇಟ್ ಅಲ್ದು ಊಟ ಆದ್ಬೇಕೀಗ ಇಬ್ರು ಸಾಬರ್ ನೋಡ್ರಿ ಐಸ್ ಕ್ರೀಮ್ ತಿಲ್ಲತ್ತವ್ರ. ಪಪ್ಪ ಅಂದ್ರೆ ನಿಂಗೂ ತೊಗೊಂಬರ್ಲಿ ನಾ ಅಂದ ಬೇಡಪ್ಪ ನನಗರೆ ಏನಾನು ಆರಾಮಿಲ್ಲ, ಸುಮ್ಮನೆ ಬ್ಯಾಡೆ ಬ್ಯಾಡದು ಅನ್ಕೇಸೇನು. ಈಗ ಚಂದ ಕೆಲಸ ಮಾಡಿ ನೋಡ್ರಿ ವಾಪಸ್ ಇದು ಕೈ ಬೇನೆ ಅಲ್ಲತ್ತದ, ಇಟ್ಟು ಫುಲ್ ಬಾಡಿ ಪೇನ್ ಆಗ್ಲತ್ತದ, ಫುಲ್ ಟೊಂಕ ಮುರ್ದು ಕೈಯಾಗ ಬಂದಂಗೆ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡೋಣ ಚಿಕ್ಕು ಮಿಕ್ಕು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮರು ಅನ್ಕೊಂಡು ಬಂದಾಗ ಬಾಮಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ.
ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಲಿ.